ನಮಸ್ಕಾರ ಸ್ನೇಹಿತರೆ, ನಾಳೆ ಆಗಸ್ಟ್ ಮೂವತ್ತೊಂದು ಭಾನುವಾರ. ನಾಳೆಯಿಂದ ನಲವತ್ತೇಳು ವರ್ಷ ಈ ಆರು ರಾಶಿಯವರಿಗೆ ಭರ್ಜರಿ ಧನಲಾಭ, ಅದೃಷ್ಟ ಚಿನ್ನದಂತೆ ಹೊಳೆಯುತ್ತೆ. ಸೂರ್ಯದೇವರ ಕೃಪಾಶೀರ್ವಾದ ನಿಮ್ಮ ಮೇಲೆ ಇರಲಿದೆ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ಸೂರ್ಯದೇವನಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು
ಪ್ರತಿದಿನ ದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇಗನೆ ನಮ್ಮ ವಿಡಿಯೋದ ನೋಟಿಫಿಕೇಶನ್ ಪಡೆಯಲು ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ.
ಇನ್ನು ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಹೌದು, ನಾಳೆ ಆಗಸ್ಟ್ ಮೂವತ್ತೊಂದು ಭಾನುವಾರದ ಜೊತೆಗೆ ಮುಂದಿನ ನಲವತ್ತೇಳು ವರ್ಷ ಕೂಡ ಈ ಆರು ರಾಶಿಯವರಿಗೆ ಭರ್ಜರಿ ಧನಾಗಮನ ಆಗೋದ್ರ ಜೊತೆಗೆ ಸೂರ್ಯದೇವರ ಕೃಪೆ ಇರೋದ್ರಿಂದ ಇವರ ಅದೃಷ್ಟ ಚಿನ್ನದಂತೆ ಹೊಳೆಯುತ್ತೆ ಅಂತ ಹೇಳಲಾಗ್ತಾ ಇದೆ. ಸಿನಿಮಾ ನಟನಟಿಯರಿಗೆ ಶುಭ ಸುದ್ದಿ ಸಿಗೋದ್ರ ಜೊತೆಗೆ ಮಕ್ಕಳು ಬದುಕಿನಲ್ಲಿ ಯಶಸ್ಸನ್ನ ಕಾಣ್ತಾರೆ. ಬದುಕಿನಲ್ಲಿ ಮಹತ್ವದ ದಿನ ಅಂತ ಅನ್ಸುತ್ತೆ. ಬಂಧುವೊಬ್ಬರ ಸಹಾಯವನ್ನ ನಯವಾಗಿ ನೀವು ನಿರಾಕರಿಸ್ತೀರಾ. ಮುಂದಿನ ಕಾರ್ಯಯೋಜನೆಗಳಿಗೆ ಸ್ಪಷ್ಟ ರೂಪವನ್ನ ಕೊಟ್ಕೊಳ್ತೀರಾ. ವಿನ್ಯಾಸಕಾರ ಸಲಹೆಗಾರರಾಗಿ ಕಟ್ಟಡ ನಿರ್ಮಾಣ ಸಂಸ್ಥೆಯೊಂದಕ್ಕೆ ನೇಮಕಗೊಳ್ಳುವ ಯೋಗ ಈ ರಾಶಿಯವರಿಗೆ ಇದೆ. ಆದಾಯದಲ್ಲಿ ಹೆಚ್ಚಳವಾಗುತ್ತೆ. ಆತ್ಮೀಯರಿಗೆ ಸಾಂತ್ವನ ಹೇಳಬೇಕಾದಂತಹ ಸಂದರ್ಭ ಬರಲಿದ್ದು ಉತ್ತಮ ವಧುವರರ ಅನ್ವೇಷಣೆಯಲ್ಲಿ ತೊಡಗಿಕೊಳ್ಳಿಕ್ಕೆ ಸಮಯಾವಕಾಶ ಸಿಗ್ತಾ ಹೋಗುತ್ತೆ. ಪ್ರೀತಿ ಪಾತ್ರರ ಅನಗತ್ಯ ಬೇಡಿಕೆ ಒಪ್ಕೊಳ್ಳೋಕ್ ಹೋಗ್ಬೇಡಿ. ಹಣ ಹೂಡಿಕೆಯಿಂದ ನಷ್ಟವಾಗುವ ಸಾಧ್ಯತೆ ಇದೆ, ಎಚ್ಚರ ವಹಿಸಿ. ಹಳೆ ಸ್ನೇಹಿತರ ಬಂಧುಗಳ ಭೇಟಿಗೆ ನೀವು ಕಾತುರರಾಗಿದ್ರೆ ಅದಕ್ಕೆ ಅವಕಾಶ ಅನ್ನೋದು ಸಿಗೋದಿಲ್ಲ. ಜೀವನಕ್ಕೆ ತೊಂದರೆ ಇರೋದಿಲ್ಲ, ಆದ್ರೆ ಜೀವಕ್ಕೆ ಅಭದ್ರತೆ ಕಾಡಬಹುದು, ಹುಷಾರಾಗಿರಿ. ಒಂಟಿ ಜನ ಒಂಟಿತನ ಹೆಚ್ಚಾಗಿ ಕಾಡುವ ಸಮಯ ಇದಾಗಿತ್ತು. ಕೆಲವು ಸಂದರ್ಭಗಳಲ್ಲಿ ಹಣದ ಕೊರತೆ ಉಂಟಾಗಬಹುದು. ಲಾಭದಾಯಕ ದಿನ ಆದ್ರೂ ಕೂಡ ನಿರಾಸೆ ಅನ್ನೋದು ಇದ್ದೇ ಇರುತ್ತೆ. ನಿವೃತ್ತಿ ಜೀವನ ನಡೆಸ್ತಿರೋರಿಗೆ ಆರ್ಥಿಕ ಸಹಾಯವಾಗತ್ತೆ. ಕುಟುಂಬ ಸಾಮರಸ್ಯ ಚೆನ್ನಾಗಿರುತ್ತೆ. ನಿಮ್ಮ ಖ್ಯಾತಿಗೆ ಸ್ವಾಭಿಮಾನಕ್ಕೆ ಧಕ್ಕೆ ಬರಬಹುದಾದಂತಹ ಒಂದಷ್ಟು ಪ್ರಸಂಗಗಳು ಎದುರಾಗಬಹುದು, ಹುಷಾರಾಗಿರಿ. ವೈಯಕ್ತಿಕವಾಗಿ ವೃತ್ತಿಯಲ್ಲಿ ಬೆಳವಣಿಗೆಗೆ ಅವಕಾಶಗಳು ಸಿಗ್ತಾ ಹೋಗುತ್ತೆ. ತಾತ್ಕಾಲಿಕವಾಗಿ ಸಾಲ ಕೇಳಲು ಬರೋರ ಜೊತೆ ಅಂತರವನ್ನ ಕಾಯ್ದುಕೊಂಡ್ರೆ ತುಂಬಾನೇ ಒಳಿತಾಗತ್ತೆ. ನಿಮ್ಮ ಒತ್ತಡವನ್ನ ಮನೆಯವರ ಮೇಲೆ ಹೇರೋಕ್ ಹೋಗ್ಬೇಡಿ. ಸಾಧನೆ ಮಾಡಿದವರ ಭೇಟಿ ನಿಮ್ಗೆ ಆಶೀರ್ವಾದವನ್ನ ಪಡ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಪೋಷಕರ ಸಹಾಯ ಮುಖ್ಯ ಇಲ್ದಿದ್ರೂ ಸಮಸ್ಯೆ ಉಂಟಾಗತ್ತೆ. ಯಾವುದೇ ಕೆಲಸವನ್ನ ಯೋಚಿಸಿ ಚರ್ಚಿಸಿ ನಂತರ ಮಾಡಿದ್ರೆ ಒಳ್ಳೆಯದು ಅಂತ ಹೇಳಬಹುದು. ಪ್ರೇಮಿಗಳು ಮನೆಯವರ ವಿರುದ್ಧ ತೀರ್ಮಾನಿಸುವ ಸಾಧ್ಯತೆಗಳು ಹೆಚ್ಚಿಗೆ ಇದ್ದು, ಈ ಸಂದರ್ಭದಲ್ಲಿ ಮನೆಯವರ ಒಪ್ಪಿಗೆ ಪಡೆದು ನಂತರ ಮದುವೆಯ ಮಾತುಕತೆಗಳನ್ನ ಆಡಿದ್ರೆ ಒಳ್ಳೆಯದು. ಬೆಳಗ್ಗೆ ಎದ್ದಾಗಿನಿಂದ ಕಿರಿಕಿರಿ ಅನುಭವಿಸ್ತಿರ್ತೀರಾ. ಹೀಗಾಗಿ ಮನೆಯವರೊಂದಿಗೆ ಸ್ಪಂದಿಸಲು ಇಷ್ಟವಿಲ್ಲದ ಸ್ವಭಾವ ಉಂಟಾಗತ್ತೆ. ಸಂಬಂಧಿಕರು ಮತ್ತು ಸ್ನೇಹಿತರ ಆಗಮನದಿಂದ ಮನೆಯ ವಾತಾವರಣ ಹಾಳಾಗಬಹುದು, ಹುಷಾರಾಗಿರಿ. ಹಣ ಹೂಡಿಕೆ ಮಾಡೋದ್ರಿಂದ ನಷ್ಟ ಆಗುವ ಸಾಧ್ಯತೆ ಇದೆ. ಕಾಲು ನೋವು, ಸ್ನಾಯುಗಳ ನೋವಿಗೆ ವಿಶ್ರಾಂತಿಯನ್ನ ತೆಗೆದುಕೊಳ್ಳಿ. ನಿಮ್ಮ ಅಭಿಪ್ರಾಯ ಸಲಹೆ ಯಾವಾಗಲೂ ಕೂಡ ಸ್ಪಷ್ಟವಾಗಿರಬೇಕು. ಅನವಶ್ಯಕವಾದ ಒತ್ತಡಗಳಿಗೆ ನೀವು ಸಿಲುಕಿ ಹಾಕೊಳ್ಳಬಹುದು, ಜಾಗ್ರತೆಯನ್ನು ವಹಿಸಿ. ಶಾರೀರಿಕ ತೊಂದರೆ, ನೋವು, ಆಲಸ್ಯ ಕಾಣುತ್ತೆ. ಚೆನ್ನಾಗಿರುವವರ ಮನಸ್ಸಿನ ಮೇಲೆ ನೀವು ಪರಿಣಾಮವನ್ನು ಬೀರ್ತೀರಾ. ಸಹೋದ್ಯೋಗಿಗಳು ಮತ್ತು ಸ್ನೇಹಿತರು ನಿಮಗೆ ಸಹಾಯವನ್ನ ಮಾಡ್ತಾರೆ ಅಂತ ಹೇಳಬಹುದು. ಸಮಾಜಕ್ಕೆ, ಕುಟುಂಬಕ್ಕೆ, ಮಕ್ಕಳಿಗೆ ಎಂದಿಗೂ ಕೂಡ ತಪ್ಪು ಸಂದೇಶವನ್ನ ನೀಡೋಕೆ ಹೋಗಬೇಡಿ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡಿತಿರ್ತಕ್ಕಂಥ ಅದೃಷ್ಟವಂತ ರಾಶಿಗಳು ಯಾವುವು ಅಂತ ನೋಡೋದಾದ್ರೆ ಧನು ರಾಶಿ, ಕುಂಭ ರಾಶಿ, ಕಟಕ ರಾಶಿ, vrishchik rashi, mesha rashi, ತುಲಾ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ನಮೋ ಸೂರ್ಯನಾರಾಯಣಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.